ಸುರೇಖಾ, ಸುರೇಖಾ, ಏ ಸುರೇಖಾ, ಏನ ಎಷ್ಟು ಕರಿಯಾಕತ್ತನು ಕಬರ್ಗೆಟ್ ಹೆಂಗ್ ಕುಂತ ನೋಡು. ಏ ಸುರೇಖಾ.
ಹಾಂ ಅತ್ತಿರಿ, ಅಲ್ಲ ನೀವ್ಯಾವಾಗ ಬಂದ್ರಿ?
ಅಲ್ಲ, ನಾನು ಬಂದು ಕರ್ದ್ ಕರ್ದ್ ಇಟ್ನಿವ ಬಾಗಲ್ದಾಗ, ಒಟ್ಟ ಓನ್ಲಿಲ್ಲ. ಅದಕ್ಕೆ ಈಗ ಬನ್ನಿ. ಏನ್ ಅಷ್ಟು ಕಬರ್ಗೆಟ್ಟು ಹಿಂಗ್ ಚಿಂತೆ ಮಾಡಕತ್ತಿ? ಏನ್ ಚಿಂತೆ ಮಾಡತಿ? ಅಲ್ಲ, ಮಗನ್ ಮದ್ವೆ ಮಾಡಿದಿ, ಒಂದಿಟ್ಟು ಅತ್ತೆದಾಳ ಅನ್ನೋದು ನೆನಪೊಂಚೂರು ಇಲ್ಲನ? ಹಾ, ನಿಮ್ಮ ಅಪ್ಪ ಸತ್ತನ ಅಂದ್ರ ನಿಮ್ಮ ಅತ್ತಿನೂ ಸಂಬಂಧ ಇಲ್ಲ ಅಂತ ತಿಳ್ಕೊಂಬಿಟ್ಟೇನ? ಹಾ, ಹೆಂಗ? ನಾ ಯಾರು ಅನ್ಕೊಂಡ್ರಿ? ನಾ ಯಾರಂತ ಗೊತ್ತಾಗ್ಲಿಲ್ಲನ್ರಿ? ನಾನು ಈ ಕೆದಾಳಲ್ರಿ, ಇಲ್ಲಿ ಕುಂತಾಳ ಆಕಿ ಜ್ಯೋತಿ ಅತ್ತಿರಿ. ಜ್ಯೋತಿ ಅತ್ತಿಗೆ ಆಕಿ ಅಪ್ಪ ಅದನಲ್ರಿ, ಅಪ್ಪನ ತಂಗಿರಿನ. ಅದಕ್ಕೆ ನಾನು ಆಕಿಗೆ ವರ್ಷಾಗ ಅತ್ತೆಕನ್ರಲ್ಲ, ಹಾಗಾಗಿ ಆಕಿ ರಿಲೇಷನ್ದಾಗ ಎಲ್ಲರೂ ಸತ್ತಿರ್ತಾರ, ನಾನು ಒಬ್ಬಾಕೆ ಇರ್ತೀನಿ ರೀ. ಆದ್ರೆ ಆಕಿ ನನಗೆ ಒಂದು ಸ್ವಲ್ಪ ಆಕಿಗೆ ಜಗಳ ಬಂದ ನಾನು ಆಕೆ ಅದಕ್ಕೂ ಕರೆದಿರಲ್ರಿ. ಆದ್ರೆ ಈಗ ನೋಡ್ರಿ, ನಾನ ಬಂದೇನು ಮನೆಗೆ, ನೋಡ್ರಿ ಮುಂದಿಂದು. ಅಲ್ಲ, ಅತ್ತೆ ಅದಾಳೋ ಇಲ್ಲೋ ಸತ್ತಾಳೋ ಅನ್ನೋದು ಒಂದು ಈಟ ಏನ್ರ ಖಬರ್ ಐತನ? ನಿಮ್ಮ ಅಪ್ಪ ನಿಮ್ಮವ್ವ ಯಾರು ಇಲ್ಲಂದ್ರೆ ನಾವು ಇಲ್ಲ ಅಂತ ತಿಳ್ಕೊಂಬಿಟ್ಟೇನ?
ಹಾಗೇನಿಲ್ಲ ಅತ್ತಿ, ಏನು ಮಾಡೋದು, ಸಂಬಂಧಗಳು ಎಲ್ಲ ಕಳ್ಕೊಂಬಿಟ್ಟಾರ, ಇನ್ನೇನು ಮಾಡಕ್ಕೆ ಬರ್ತೈತಿ? ಅಪ್ಪ ಅವ್ವ ಇಲ್ಲದ ಕಾಲಕ್ಕೆ ನನ್ನ ತವ್ರ ಮನೇನೂ ಇಲ್ಲ, ತವ್ರ ಮನೇನೂ ಇಲ್ಲ ಅಂದಮೇಲೆ ನಿನ್ನೆಲ್ಲೋ ದೂರಿಂದ ಕೊಟ್ಟಿದ್ರ ಏನಾಯ್ತು? ನೀನು ಯಾಕ ಕ ಕ ಕೊಳ್ಳಾಗ್ತಾಳಿಲ್ಲ? ಏನಾಯ್ತು ಮಾವಗ?
ಎಲ್ಲಿ ಮಾವ ಎಲ್ಲಿ ಇದ ಎಲ್ಲ ಹೋಯ್ತು. ನಿಮ್ಮ ಮಾವನು ಅಲ್ಲೇ ಕುಂತಲ್ಲೇನ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ. ಹಿಂಗಾಗಿ ನಾನು ಬಂದು ಭಾಳ ದಿವಸ ಆಗಿತ್ತವ ತವ್ರ ಮನೇಲಿ. ಹ್ಞೂ, ನಿಮ್ಮ ಅಪ್ಪನ ಮನೆಗೆ ಬಂದಿದ್ನಿ, ಯಾರು ಚಲೋ ನೋಡ್ಕೊಳ್ಳಿಲ್ಲ. ನಿಮ್ಮ ಎಲ್ಲ ಮನೆಯನವರು ಕಿರಿಕಿರಿ ಕಿರಿಕಿರಿ ಮಾಡಕತ್ರ ಇನ್ನೆಲ್ಲಿ ಸಂಬಂಧ ಕಳ್ಕೊಂಡನಂತೇಳಿ ನಮ್ಮ ಮನ್ಯಾಗಿರ್ಬೇಕಂದ್ರೆ ನನ್ನ ಮಕ್ಕಳು ಮಗ ಸೊಸೆ ಎಲ್ಲ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರ. ಅದಕ್ಕಾಗಿ ಸುಮ್ಮನೆ ಎಲ್ಲಿದಂತೇಳಿ ನಾನು ಇನ್ನಿರೋ ಸಂಬಂಧ ಅಂದ್ರೆ ನೀನೊಬ್ಬಾಕೆಲ್ಲ, ಅದಕ್ಕೆ ಇಲ್ಲಿ ಬನ್ನಿವ, ಇಲ್ಲಿ ಏನಾದರೂ ಆಸರೆ ಸಿಗ್ತದಂತೇಳಿ.
ಅತ್ತಿ,
ಅಯ್ಯೋ ನನ್ನ ಶಿವನ, ಯಾರು ಹುಡುಗಿದು? ಏನ್ ಹಿಂಗ ಅರ್ಬಿ ಹಾಕೊಂಡು ನಿಂತತಿದು? ಇದಕ್ಕೇನು ಕವರ್ ಗಿವರ್ ಐತೆ ಇಲ್ಲ?
ಅಯ್ಯೋ ದೇವ್ರಿ, ಈಕಿ ಈ ಅರ್ಬಿ ಮೇಲೆ ಅದಾಳಲ್ಲವ, ಈಕಿ ಬೇರೆ ಅರ್ಬಿನ ಹಾಕೊಳತ್ತಿಲ್ಲ ಎಷ್ಟು ಹೇಳಿರು. ಅದು ಅದು ಅತ್ತಿ, ಆಕಿ ನಮ್ಮ ಅದು ನಮ್ಮ ಮನುನ ಹೆಂಡತಿ, ಈ ಮನೆ ಸೊಸಿ.
ಅವ್ವ, ಅಯ್ಯೋ ದೇವ್ರೇ, ಏನ್ ಕರ್ಮ ಬಂತ ಅಯ್ಯವ್ವ. ಅಲ್ಲ, ಏನಾಗೈತಿ? ಏನ್ ಮದುವೆ ಆದ ಹೆಣ್ಮಕ್ಳು ಕಮ್ಮಗ ಸೀರೆ ಉಡ್ಬೇಕು, ಇದನ್ನೇನ್ ಹಾಕೊಂಡು ನಿಂತತೆ ಯವ್ವ ಇದು? ಮನಿ ಮಾನ ಮರ್ಯಾದೆ ತೆಗ್ಯಾಕ ಏನ ಹುಡುಗಿ, ನಿಂಗೇನ್ ಬದುಕಿತೈತೆ ಇಲ್ಲ?
ಅದು ಅತ್ತಿ, ಆಕಿ ಇನ್ನೂ ಸಣ್ಣಾಕಿದಾಳ, ಹಾಗೆಲ್ಲ ಏನು ತಿಳುವಳಿಕಿಲ್ಲ. ಅಂದ್ರೆ ಇನ್ನೂ ಸಣ್ಣ ಹುಡುಗಿ ಅದು. ನಮ್ಮ ಮನು ಲಗುನ ಲವ್ ಮಾಡಿದ್ದಕ್ಕೆ ಲಗುನ ನಾವ ನೋಡಿ ಮದುವೆ ಮಾಡಿಬಿಟ್ಟು, ಯಾಕಂದ್ರೆ ಸಣ್ಣದೈತಿ ಹುಡುಗಿ, ಇನ್ನೂ ಅಷ್ಟು ತಿಳುವಳಿಕಿಲ್ಲ ಅತ್ತಿ.
ಸಣ್ಣದಿದ್ರ ಗಂಡ ಮನೆ ಬಂದು ಬಾಳೆ ಮಾಡಕತ್ತಾಳಲ್ಲ, ಹಾ, ಆಕಿಗೇನ್ ತಿಳಿತೈತೆ ಇಲ್ಲ? ಅಲ್ಲ, ಯಾವ ರೀತಿ ಅರ್ಬಿ ಹಾಕೋಬೇಕು, ಯಾವ ರೀತಿ ಬಿಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಈಗ ನಿನ್ನ ಮಗಳು ಕೊಟ್ಟಲ್ಲೇ ಹೋಗಿದಾಳೋ ಇಲ್ಲ? ಹ್ಮ್, ನೀ ಅಂತೂ ಮದುವೆ ಕರ್ದಿಲ್ಲ ಬಿಡು. ಯಾರ ಮನೆ ಕೊಟ್ಟಿ ನಿನ್ನ ಮಗಳು? ಏನಾತು ಏನ್ ತಾನ ನಂಗೇನು ಸುದ್ದಿನ ಹೇಳಿಲ್ಲ.
ಅತ್ತಿ, ಅದು ಇವ್ರ ಮನೆಗೆ ನನ್ನ ಮಗಳನ್ನ ಕೊಟ್ನಿ.
ಅವ್ರ ಮನೆಯಿಂದ ಈಕಿನ ನಮ್ಮ ಮನೆಗೆ ಮಾಡ್ಕೊಂಬನ್ನಿ ಇಷ್ಟ.
ಹ್ಮ್ ಇಲ್ಲೇ ಅದಲ ಬದಲು ಮಾಡ್ಯಾರ ಹಂಗಾರ. ಹಾಂ ಹಾಂ, ಅದಕ್ಕೆ ಹಂಗಾರ ನಿನ್ನ ಆಟ ಏನು ನಡಿವಾತನ? ಇಲ್ಲಿ ಏನ್ರ ಸೊಸಿ ಅಂದ್ರೆ ಅಲ್ಲಿ ನಿನ್ನ ಮಗಳಿಗೆ ಅಂತಾರಂತೆ, ನಿನ್ನ ಮಗಳು ಹಿಂಗ ಮಾಡ್ತಾನ?
ಇಲ್ಲತ್ತಿ, ಆಕೆ ಹುಡ್ತಾನ ಅಂದ್ರೆ ಲಂಗ ಜಂಪರ್ ಹಾಕೊಂತ ಬಂದ್ಲ, ತಿಳಿತಾ ತಿಳಿತಾ ಲಂಗ ದವನಿ ಹಾಕೊಂತ ಬಂದ್ಲು. ಆಮೇಲೆ ಆಮೇಲೆ ಸೀರೆನ ಉಡಾಕತ್ಲ. ಆಕೆ ಎಲ್ಲಿ ಮದುವೆಕ್ಕಿಂತ ಮುಂಚೆನೇ ಸೀರೆ ಉಡ್ತಾಳೆ, ಆಕೆ ಏನು ಬೇರೆ ಅರ್ಬಿ ಹಾಕೊಳ್ಳಲ್ಲ.
ಹ್ಮ್ ಅದಂತಾರೆ ಹೆಣ್ಣಿನ ಸಂಸ್ಕಾರ. ಈಕಿ ನೋಡಿಕಿ ಹಾಕೊಂಡು ನಿಂತಾಳೆ ಗಂಡು ಬಿರಿ ಹಂಗ.
ಏ ಯಾರು ನೀವು ಮನೆಗೆ ಬಂದಿದ್ದಲ್ಲ ನನಗೆ ಬಾಯಿ ಬಂದಂಗೆ ಮಾತಾಡ್ತೀರಾ? ಏನು ಗಂಡುಬಿರಿ ಗಿಂಡಿಬಿರಿ ಅಂತ ಇದ್ದೀರಾ? ಹಾಂ, ಈ ಮನೆ ಸೊಸೆ ಅದನ್ನ ಮೈ ತುಂಬ ಬಟ್ಟೆ ಹಾಕೊಂಡೇನಿ, ನಿಮ್ಮಂಗೆ ಸೊಂಟ ಕಾಣಿಸ್ಕೊಂತ, ಹಿಂದೆ ಬೆನ್ನು ಕಾಣಿಸ್ಕೊಂತ, ಮುಂದೆ ಗೋನ್ ಕಾಣಿಸ್ಕೊಂತ, ಕೈಗಳೆಲ್ಲ ಕಾಣಿಸ್ಕೊಂತ ಕುಂತಿಲ್ಲ ನಾನು. ನಾನು ಮೈ ತುಂಬ ಬಟ್ಟೆ ಹಾಕೊಂಡು ಮೈಯೆಲ್ಲ ಮುಚ್ಕೊಂಡಿದ್ದೀನಿ. ನನಗೆ ಹೇಳಕ್ ಬರ್ತಾರೆ ಗಂಡುಬಿರಿ ಅಂತ. ನೀವಿರಬೇಕು ಗಂಡುಬಿರಿ.
ಅಯ್ಯೋ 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 ಅಯ್ಯೋ, ಹೋತ್ ನನ್ನ ಮಾನ ಮರ್ಯಾದೆ. ಮನೆಗೆ ಬಂದು ಹಿರಿಯರು ಯಾರಂತನೂ ಗೊತ್ತಿಲ್ದ ಬಾಯಿ ಬಂದಂಗೆ ಬೈಯತ್ತಾಳ.
ಅಲ್ಲವಾ ಜ್ಯೋತಿ, ಸ್ವಲ್ಪ ಸುಮ್ಮನಿರು. ಅವ್ರು ನಮ್ಮ ಅತ್ತಿ. ಅತ್ತಿ ಅಲ್ಲ ಅತ್ತಿ, ಅವರು ಅತ್ತಿ ಅಂದರೆ ನಿಮ್ಮ ಮಾವರ ಅವರ ಅಲ್ಲವ, ನಮ್ಮ ಅಪ್ಪನ ತಂಗಿ, ನನ್ನ ಸೋದರತ್ತಿ. ಅವ್ರಿಗೆ ಯಾರೂ ಇಲ್ಲ, ಗಂಟು ತಿರ್ಕೊಳ್ಳೋಣ ಇಲ್ಲೇ ಇರ್ತೀನಿ ಅಂತ ಬಂದಾರವ. ಹಾಗೆಲ್ಲ ಬಾಯಿ ಬಂದಂಗೆ ಮಾತಾಡ್ಬೇಡವ. ಹಿರಿಯರು ತಗ್ಗಿ ಬಗ್ಗಿ ನಡೆಯೋದು ಕಲ್ಕೊಟ್ಟು. ಅತ್ತಿ, ನಾ ಹಿರಿಯರಿಗೆ ತಗ್ಗಿ ಬಗ್ಗಿನ ನಡಿತೇನೆ. ನನಗೆ ಯಾರಾದರೂ ಕೆಟ್ಟದಾಗ ಮಾತಾಡಿದ್ರೆ ನಂಗೆ ತಡ್ಕೊಳಕ್ಕೆ ಆಗೋದಿಲ್ಲ ಅತ್ತಿ. ಈಗ ಹೇಳ್ಬಿಡ್ತೇನೆ, ನಂಗೆ ಯಾರಾದರೂ ಹೊಳ್ಳ ಅಂದ್ರೆ ನಾ ಅವ್ರಿಗೆ ಹೊಳ್ಳ ಅಂತೇನೆ. ಅಷ್ಟಕ್ಕೂ ನಂಗೆ ಗೊತ್ತಾಗ್ಲಿಲ್ಲ ರೀ, ತಪ್ಪಾತ್ರಿ
ಅನ್ನೋದೆಲ್ಲ ಅಂದು ಮಾಡೋದೆಲ್ಲ ಮಾಡಿ ತಪ್ಪಾತಂದ್ರೆ ಅದೇಂಗವ?
ಏ ಜ್ಯೋತಿ ಹೋಗುವ, ಒಂದು ಎರಡು ಕಪ್ಪು ಚಾಡು ಹೋಗು. ಸರಿ ರೀ.
ಏನ ಇದು ನಿನ್ನ ಸೊಸಿಗೆ ಒಂಚೂರು ಬುದ್ಧಿಲ್ಲ ಬುಕಾಲಿಲ್ಲ. ಅದ್ರ ಮಕ್ಕ ನೋಡಿದೇನ? ಆ ಕೈ ನೋಡ, ಅವನ ಕೈ ಒಣಗಿ ಸುಂಟಿಗಿದಾವು. ಅದೆಂತ ಹುಡುಗಿನ ಮಾಡ್ಕೊಂಡು ಬಂದಿದ್ದಾರೆ, ಏನ್ ಕಾ ತಾನಿದು? ಅಲ್ಲ ಈಗೇನೇ ಯವ್ವ ನಿನ್ನ ಮಗ ಬಂಗಾರ ಅಂತವ, ಸಾಕಟ್ಟು ಹೊಲ ಐತಿ, ಎರಡು ಮನಿ ಮೂರು ಮನಿ ಅದಾವು, ಹಾ ಕೊಡ್ತೋಗೋದೈತಿ ಅಂತ ಕುಂತ್ಕೊಂಡು ಹೋಗಿ ಹೋಗಿ ಈ ಹೊಲಸೇನಂತ ತಗೊಂಬಂದಿದಾರಲ್ಲ, ಏನೈತಿ ಯವ್ವ, ಮೈಯಾಗ ರುಚಿ ಇಲ್ಲ ಏನಿಲ್ಲ. ಅಲ್ಲವ ಬೇಕಂದಿದ್ರೆ ನಾನೇ ಎಂತ ಬೇಕಂತ ಹುಡುಗಿ ತಂದು ಮದುವೆ ಮಾಡ್ತಿದ್ನಲ್ಲ.
ಅತ್ತಿ ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ಆಕಿ ನನ್ನ ಮಗ ಇಷ್ಟಪಟ್ಟ ಇಷ್ಟಪಟ್ಟ ಸೊಸೆ ಅದಾಳ ಏನ್ರಿ. ಆಕಿಗೂ ಒಂದು ಸ್ವಲ್ಪ ಸಣ್ಣ ಹುಡುಗಿ ಐತಿ, ತಿಳ್ವಳ್ಕಿಲ್ಲ, ಸಾಲಿ ಕಲ್ಕೊಂತ ಈಗ ಹಂಗೆ ಬಂದ್ಬಿಟ್ಟೈತಿ, ತಿಳ್ವಳ್ಕಿಲ್ಲ. ಆಕೆ ಹಂಗೆ ತಡಕ್ನ ಮಾತಾಡ್ಯಾಳ. ಹಂಗೆ ಆಕಿ ಬಗ್ಗೆ ನಮ್ಗೆ ತಪ್ಪಾಗಿ ಹೇಳಿ ನನ್ನ ತಲೆಯಾಗ ಇಲ್ಲದೆಲ್ಲ ತುಂಬಿ ನನ್ನ ತಲೆಯಾಗಟ್ಟ ತಲೆ ಕೆಡುವಂಗೆ ಮಾಡಬೇಡ್ರಿ ಏನ್ರಿ. ನೀವು ಬಂದರಲ್ಲ ಆರಾಮಿರ್ತಾನಂದ್ರೆ ಇರ್ಬೋದು, ಹಿಂಗಾಗೆ ನೋಡ್ರಿ. ಅದಕ್ಕೆ ನಿಮ್ಮನ್ನ ಯಾರು ತವ್ರ ಮನೇಲಿ ಇಟ್ಕೊಂಡಿಲ್ಲ ಅಂತ ಅನಿಸುತ್ತೆ.
ಅಯ್ಯೋ ನನ್ನ ಕರ್ಮ, ಅದೆಂತ ಹಾದಿ ಬಂತ ಅಯ್ಯವ್ವ. ಅಲ್ಲವ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ಕುಂದರು ಅಂದಿಲ್ಲ, ನಿತ್ತ ಮಾತಾಡತೇನಿ. ಅಷ್ಟ್ರಾಗ ಸೊಸಿ ಬಗ್ಗೆ ಅಂದದ್ದಕ್ಕೆ ಇಷ್ಟು ಸಿಟ್ಟು ಬಂತೇನ ಅನ್ನೋದಲ್ಲ. ಯಾರು ಇಲ್ಲದೆ ಇದ್ದಾಗ ಯಾರು ಆಗಲ್ಲ ಅಂತ ಮಂದಿಗೆ ಮಂದಿ ಆಗ್ತಾರ, ಮನೆನವ್ರು ಮನೆನವ್ರು ಆಗಲ್ಲ. ಇಂಥದ ಕಾಲಲ್ಲ ಈಗ, ಎಲ್ಲಿ ಬಿಡುವ ಹೊಕ್ಕೇನಿ.
ಅತ್ತಿ ನಾ ಏನು ಹೋಗನ್ನತ್ತಿಲ್ಲ, ಇರಕ್ಕೆ ಬಂದಿಲ್ಲ ಇರು, ಬ್ಯಾಡ ಅನ್ನತ್ತಿಲ್ಲ ನಾನು ನಿಂಗೆ. ನಿನಗರ ನಮಗರ ನಿನ್ ಬಿಟ್ರೆ ಯಾರದಾರ ನಮ್ಮ ಕಳ್ಳಂತ ಅಲ್ಲ, ಇರು ಬ್ಯಾಡ ಅಂದಿಲ್ಲ. ಆದ್ರೆ ಆಕಿಗೆ ತಡಕ್ ತಡಕ್ನ ಮಾತಾಡ್ಬೇಡ ಅತ್ತಿ, ಒಂದಿಷ್ಟು ಸಮಾಧಾನಲಿ ಹೇಳಿದ್ರೆ ಆಕಿ ತಿಳ್ಕೊತಾಳೆ, ಇನ್ನೂ ಸಣ್ಣಕ್ಕಿದಾಳ.
ಹಾಂ ಆಯ್ತು ತಗೋವ.
ಛೀ.
ಅವ್ವ, ನಿದ್ದೆನೇ ಹೋಗತ್ತಿಲ್ಲ, ಸ್ನಾನ ಮಾಡಿ ಬಂದರು. ಅಲ್ಲ, ರೊಟ್ಟಿ ಆಯಿತು, ಪಲ್ಯ ಆಯಿತು, ಎಲ್ಲ ಆಗೈತಿ. ರತ್ನ, ಏನು ಅಡುಗೆ ಮಾಡ್ದಿ? ಅತ್ತೆ, ಆಗ ಮಾವ ನಿನ್ನೆ ಉಳ್ಳಾಗಡ್ಡಿ ತಪ್ಪಲ ತೊಗೊಂಬಂದಿಲ್ಲ ಹೊಲಕ್ಕೆ ಹೋಗ್ಯದಾಗ, ಅದಕ್ಕೆ ಅವ್ನು ತೊಗೊಂಬಂದಿದ್ರ. ಅದನ್ನು ಈಗ ಬೆಳಗ್ಗೆ ಹೆಂಚಿ ಉಳ್ಳಾಗಡ್ಡಿ ತಪ್ಪಲ ಎಲ್ಲ ತೊಳೆದು ಅದನ್ನ ಅಕ್ಕಿ ಬೇಳೆ ಹಾಕಿ ಪಲ್ಯ ಮಾಡೀನಿ. ಮತ್ತು ಜೋಳದ ಹಿಟ್ಟಿತ್ತಲ್ಲ, ಅದನ್ನು ರೊಟ್ಟಿ ಮಾಡೀನಿ. ಮತ್ತು ಚಾನು ಮಾಡಿಟ್ಟೀನಿ. ಚಾ ಮಾಡೀನಿ. ಈಗ ಅನ್ನಕ್ಕೆ ಇಟ್ಟಿದ್ದೆ ನಾನು ಗ್ಯಾಸ್ ಮೇಲೆ. ಅನ್ನ ಆತಂದ್ರೆ ಮುಗೀತೆ, ಎಲ್ಲ ಕೆಲಸ ಆತು. ನಾನು ಜಳಕ ಮಾಡಿ ಬಂದಿದ್ನಲ್ಲ ಬೆಳಗ್ಗೆ ತಲೆ ಮೇಲೆ, ಅದಕ್ಕೆ ಸ್ವಲ್ಪ ಸೀನ್ ಬರಕತ್ತೆ.
ಅಯ್ಯೋ ಹುಚ್ಚಿ, ಇಷ್ಟೆಲ್ಲ ಕೆಲಸ ಯಾಕೆ ಮಾಡಿ? ನಾ ಒಂಚೂರು ಹೋಗಿ ಮಕ್ಕ ತಕೊಂಬರ್ಕೊಡ್ದೆ ಇಷ್ಟೆಲ್ಲ ಮಾಡಿದ್ಯಾ ಅಲ್ಲವಾ? ಇವತ್ತು ನೀನು ಏನಾದರೂ ಸಿಹಿ ಅಡುಗೆ ಮಾಡಬೇಕು. ಇವತ್ತು ನಿಮ್ದೆಲ್ಲ ಈಗ ಅದು ಏನು ಕೇಳೋದು, ನಾವು ನಿನ್ನೆ ಇಲ್ಲ ಅಂತ ನೀವಿಬ್ಬರು ಗಂಡ ಹೆಂಡತಿ ಚಂದಂಗೆ ಇದ್ರಲ್ಲ. <laughs> ಅರ್ಥ ಆಯ್ತು ಬಿಡು, ಅರ್ಥ ಆಯ್ತು. ನೀನು ಹಿಂಗೆ ನಾಚ್ಕೊಂಡು ತಲೆ ಕೆಳಗೆ ಮಾಡ್ಕೊಂಡಾಗ ಗೊತ್ತಾಯ್ತು, ಯಾವ ಹೆಣ್ಮಕ್ಳಿಗಾದ್ರೂ ಏನು ಹೇಳ್ಕೊಳಕ್ಕಾಗಲ್ಲ, ಎಲ್ಲರಿಗೂ ನಾಚಿಕೆ ಬರೋದನ ಇಂಥ ವಿಷಯದಾಗ. ಆಯ್ತಾಯ್ತು ಸರಿ. ನೀನು ಏನು ಮಾಡು, ತಲೆ ಸ್ನಾನ ಅಂತೂ ಹೆಂಗೋ ಮಾಡಿ ಅಡುಗೆ ಮನೆಗೆ ಬಂದಿದ್ಯಾ?
ಹ್ಞೂ, ಬೆಳಗ್ಗೆದ್ದ ನಮ್ಮವ್ವ ಹೇಳಿದ್ಲು, ಯಾವಾಗ ಗಂಡ ಮನೆಗೆ ಹೋದ್ರೆ ಎದ್ದು ಕೂಡಲೇ ಮೊದಲು ತಲೆ ಜಳಕ ಮಾಡ್ಬೇಕಂತೇಳಿ. ಅದಕ್ಕೆ ನಾನು ತಲೆ ಜಳಕ ಮಾಡೀನಿ.
ನೋಡು, ಇನ್ನ ಇನ್ನು ನಮ್ಮನೆಗೆ ಬಂದಿದ್ದಿ, ನಿಮ್ಮವ್ವ ಹೇಳಿದ್ದು ನಿಮ್ಮ ಮನೇಲಿ ಮುಗೀತ. ಇನ್ನೇನಿದ್ರು ನಾ ಹೇಳ್ದಂಗೆ ನೀ ಕೇಳ್ಬೇಕು, ಕೇಳ್ತಿಲ್ಲ?
ಹಾತಿ, ನೀವೇನು ಹೇಳಿ ಕೇಳ್ತೀನಿ.
ನಿಮ್ಮವ್ವ ಮತ್ತು ಗಂಡು ಮಕ್ಳನ್ನ ಮುಟ್ಬೇಡ ಅಂದಾರು, ಆಮೇಲೆ ಹಿಂಗೆ ಮಾಡಂದಾರು ಹಂಗೆ ಮಾಡಂದಾರು ಅಂತ ಎಲ್ಲ ನಿಮ್ಮವ್ವ ಹೇಳಿದ್ದನ್ನು ಬಿಡಿನ. ಇನ್ನು ನಾ ಏನು ಹೇಳ್ತಾನಲ್ಲ ಅದನ್ನು ಕೇಳು. ಪರಗಂಡಸರನ್ನ ಮುಟ್ಟಿಸ್ಕೋಬಾರ್ದು. ತಂದೆ ಗಂಡನ ಬಿಟ್ರೆ, ಅಣ್ಣ ತಮ್ಮಗಳನ್ನ ಬಿಟ್ರೆ, ಈ ರೀತಿ ಗಂಡ ಮುಟ್ಟೋ ರೀತಿ ಗಂಡ ಒಬ್ಬನೇ ಮುಟ್ಟಬೇಕು. ತಂದೆ ಅಪ್ಪುಗೆ ಇರುತ್ತೆ, ಅಣ್ಣ ತಮ್ಮನ ಪ್ರೀತಿ ಇರುತ್ತೆ ಅದು. ಆಮೇಲೆ ಹೊರ ಗಂಡಸರು ಹಿಂಗೆ ಮುಟ್ಟಕ್ಕೆ ಬಂದ್ರೂ ಮುಟ್ಟಿಸ್ಕೋಬಾರ್ದವ, ಇದು ಒಂದು ಇರುತ್ತೆ. ಹ್ಞೂ, ನಿಮ್ಮವ್ವ ಮೊದಲು ನಿನ್ನ ಚಿಕ್ಕ ವಯಸ್ಸಾಗ ಹಂಗೆ ಹೇಳ್ಯಾಳ, ನಿನ್ನ ತಲೆಯಾಗ ಅದ ಬೆಳೆದೈತಿ. ಇರಲಿ, ಈಗ ನೀ ಹಿಂಗೆ ಮಾಡು. ಹಾಂ ಸರಿ ಆಯ್ತು, ಅಡುಗೆ ಅಂತೂ ಮಾಡಿಬಿಟ್ಟಿದಿ, ಇರಲಿ. ನಾನು ಶಾವಿಗೆ ಬಸಿತೇನೆ, ನಿನ್ನ ಗಂಡ ಜಳಕ ಮಾಡ್ದೆ ಇಲ್ಲ ನೋಡು. ನೋಡಿ ಇಬ್ಬರು ಇಲ್ಲೇ ನಮ್ಮ ಮನೆ ದೇವ್ರ ಐತಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ್ರಿ. ಏನು
ಅವ್ವ, ನಾವಿಬ್ರನ ನೋಡ್ದವ್ರು ಏನಂತಾರು, ಈಕೇನ ಈ ಗಂಡು ಹುಡುಗನ ಜೊತೆ ಹಿಂಗೆ ಅಡ್ಡಾಡ್ತಾಳ ಅಂತ ನಾನು ಬೈಯಲ್ಲ.
<laughs> ಅಲ್ಲ ಹುಚ್ಚಿ, ಅವ್ನು ನಿನ್ನ ಗಂಡ ಅದಾನ. ನಿನ್ನ ಗಂಡನ ಜೊತೆ ನೀ ಎಲ್ಲಿ ಬೇಕಾದಲ್ಲ ಅಡ್ಡಾಡು, ಕೈ ಕೈ ಹಿಡ್ಕೊಂಡು ಅಡ್ಡಾಡು, ಹೆಗಲ ಮೇಲೆ ಕೈ ಹಾಕೊಂಡು ಅಡ್ಡಾಡು, ಬೇಕಾದ್ರೆ ನಿನ್ನ ಎತ್ಕೊಂಡು ಅಡ್ಡಾಡ್ಲಿ, ಯಾರು ಏನು ಅನ್ನಲ್ಲ.
ಹೌದಾ, ನಾವು ಬೇಕಾದಂಗೆ ಕೈ ಕೈ ಹಿಡ್ಕೊಂಡು ಅಡ್ಡಾಡ್ಬೋದಾ?
ನೋಡವ್ವ, ನೀ ಹೆಂಗೆ ಬೇಕಾದಂಗೆ ಅಡ್ಡಾಡು, ಅವ್ನು ನಿನ್ನ ಗಂಡ ಅದಾನ, ಯಾರು ಏನು ಅನ್ನಲ್ಲ, ನೀನೇನು ತಿಳ್ಕೊಕೋಬೇಡ ಆಯ್ತಾ? ಆಯಿತು, ನೀನೆಲ್ಲ ಅಡುಗೆ ಮಾಡಿದೆಲ್ಲ ಸರಿ ಆಯಿತು. ನಾನು ಶಾವಿಗೆ ಪಾಯಸ ಮಾಡ್ತೀನಿ, ನಿನ್ನ ಗಂಡ ಮಕ್ಕೊಂಡಿರ್ಬೇಕು, ಎ ಬಿ ಸಿ ಅವಂಗೂ ಜಾಗ ಮಾಡೋನು, ಇಲ್ಲೇ ಮನೆದೇವ್ರಿಗೆ ಹೋಗಿ ಬಂದ್ಬಿಡಂತ್ರೆ.
ಮನೆ ದೇವ್ರಿಗಾತೆ? ಹಾಂ ಆತು, ಹೋಗಿ ಬರ್ತೀನಿ.
ಹ್ಞೂ ಹೋಗಿ ಎಬ್ಸೋಗೋಣ. ಶಿವನ ಕಂಡಾಪಟ್ಟಿ ರೊಟ್ಟಿ ಮಾಡೈತಲ್ಲ ಹುಡುಗಿ, ಏನು ಚಲೋ ರೊಟ್ಟಿ ಮಾಡ್ತಾಳೆ ಆಕಿ, ತಳ್ಳಗ ಮಸ್ತ್ ಮಾಡ್ತಾಳೆ. ಅಲ್ಲಿ ನನ್ನ ಮಗಳು ಏನು ಮಾಡತ್ತಾಳೋ ಏನೋ, ಒಂದು ಅಡುಗೆ ಮಾಡಕ್ಕೆ ಬರಲ್ಲ, ಒಂದು ಅಂಚಡಿ ಮಾಡಕ್ಕೆ ಬರಲ್ಲ. ಹ್ಞೂ ಭಾಳ ಹಠವಾದಿ, ಏನು ಮಾಡತ್ತಾಳ ಏನು. ನನ್ನ ಮಗಳು ಏನು ಮಾಡತ್ತ ಅಂತ ಸ್ವಲ್ಪ ಕಮೆಂಟ್ ಮಾಡಿರಿ ನೋಡ್ಕ್ಯಾಸ. ಯಾಕಂದ್ರೆ ನೀವು ಅಲ್ಲಿ ನೋಡ್ತೀರಾ ಇಲ್ಲಿ ನೋಡ್ತೀರಾ, ನಾನು ಇಲ್ಲಷ್ಟೇ ನೋಡ್ತೀನಿ. ಅದಕ್ಕೆ ನೀವು ನನ್ನ ಮಗಳು ಏನು ಮಾಡತ್ತ ಅಂತ ನೋಡಿ ಪ್ಲೀಸ್ ಕಮೆಂಟ್ ಮಾಡಿರಿ. ಮಾಡ್ತೀರಲ್ರಿ? ನೀಲಾ ನೀಲಾ ಬಾರಿ ಬಾ, ಇವತ್ತಿದೆ ನಿನಗೆ. ಅತ್ತೆ, ನೀವು ನಿಮ್ಮ ಸತ್ತಿಲ್ವಾ? ನೀವು ಏನೂ ಆಗಿಲ್ವಾ? ಅಲ್ಲ, ಗುಂಡ್ಕಲ್ ಕುಂತಂಗ್ ಕೂತಿದ್ದೀರಾ? ಅ- ಅದು
ಈಗ ನೋಡಿ ನಾನು ನಿಮ್ಮ ಅತ್ತೆ ಅಂತ. ಅಯ್ಯೋ ದೇವ್ರೆ, ನಮ್ಮತ್ತೆ ದೆವ್ವ ಆಗ್ಬಿಟ್ಲ. ಅಯ್ಯೋ ನಿಜವಾಗ್ಲೂ ದೆವ್ವ. ಅಮ್ಮ, ಅಯ್ಯೋ ಮಗಳ, ಏನಾಯ್ತು ನಿಂಗೆ? ಅಯ್ಯೋ ದೇವ್ರಿ, ಅದೇ ನನ್ನ ಮಗಳು ಇಲ್ಲಿ ಬಿದ್ದಾಳಲ್ಲ. ಮಗಳ ಮಗಳ, ಸಂಗೀತ ಸಂಗೀತ ಎದ್ದೇಳವ. ಅಯ್ಯೋ ದೇವ್ರಿ, ನನ್ನ ಮಗಳು ಯಾಕೆ ಬಿದ್ದಾಳ? ಸಂಗೀತ ಎದ್ದೇಳವ. ಯಾರು ನಗ್ತಾ ಇದ್ದಾರೆ? ಇಲ್ಲಿ ಯಾರು ಕಾಣ್ತಾನೆ ಇಲ್ಲ. ಅಯ್ಯೋ ಯವ್ವ, ಇಲ್ಲಿ ಯಾರು ನಗ್ತಾ ಇದ್ದಾರ? ಆಂಟಿ ಏನಾಯ್ತು ವೈನಿಗೆ? ವೈನಿ ಯಾಕೆ ಬಿದ್ರು ಗೊತ್ತಿಲ್ವಾ? ಇಲ್ಲಿ ಯಾರು ನಕ್ಕಂಗ ಆಗ್ತಾ ಇದೆ ನೋಡ್ ಬನ್ನಿಲ್ಲ. ಎಲ್ಲ ಆಂಟಿ, ಎಲ್ಲ ಆಂಟಿ, ಯಾರು ನಗ್ತಾ ಇಲ್ಲ? ಇವ್ರು ಯಾಕೆ ಬಿದ್ರು? ಆಕೆ ಬಿಸಿಲಿಗೆ ಏನಾರ ಪಿತ್ತಾಗಿ ಬಿದ್ದಿರ್ಬೋದು. ನಾನು ಆಕೆನ ಎತ್ತಕ್ಕಂತ ಬಂದವ. ಇಲ್ಲಿ ಮ್ಯಾಳ್ಗಿ ಮೇಲೆ ಯಾರು ನಕ್ಕಂಗ ಆಗ್ತಾ ಇದೆ ನೋಡಿರಿ, ಯಾರು ಕಾಣ್ತಾ ಇಲ್ಲ. ಹೌದಾ? ನಂಗೇನೂ ಕಾಣ್ತಾ ಇಲ್ಲ, ಯಾರು ಇಲ್ಲ ಇಲ್ಲಿ. ಅಯ್ಯೋ ಯವ್ವ, ನನ್ನ ಮಗಳಾಗನಾಗತೈತೆ ಯವ್ವ. ಏನಂತ ಮಾತಾಡ್ತೀರಾ? ನಾನು ಇಲ್ಲೇ ಇದ್ದೀನಿ. ಏ ಬೆಂಡ್ಲಿ, ಊರ್ ಬೆಂಡ್ಲಿ, ನೀನೇ ಏನಾರ ಮಾಡತ್ತೇನ? ನೀ ಹೆದ್ದೊಡಗ್ಲಿ. ಹಾ, ನೀನೇ ಹಿಂಗೆ ಮಾಡಿ ನನ್ನ ಮಗಳನ್ನ ಕೆಡವಿ ನನ್ನ ಅನ್ಸತ್ತೇನ? ಏನಾದರೂ ಮೊಬೈಲ್ ಮೊಬೈಲ್ದಾಗ ಅದು ಏನಾದರೂ ರೆಕಾರ್ಡ್ ಇಟ್ಕೊಂಬಂದೇನ?
ಅಯ್ಯೋ ಶಿವನಿ, ನಾನು ಯಾಕೆ ಹಂಗೆ ಮಾಡಲಿ? ನನ್ನ ಮೊಬೈಲ್ ಅದು ಏನೂ ತಂದಿಲ್ಲ, ಎಲ್ಲ ಅಲ್ಲೇ ಇಟ್ಟು ಬಂದಿದ್ದೀನಿ ಊರಿಂದ ಬರುವಾಗ. ಫೋನ್ ಅದು ಹಚ್ಚಿ ಹುಡುಗರು ಕಾಡ್ತಾರಂತ ನನ್ನ ಫೋನ್ ಏನೂ ತಂದಿಲ್ಲ. ನಾನು ಅಷ್ಟು ಹಚ್ಚಬೇಕನ್ನೋ ಇದು ಇಲ್ಲ ನನಗೆ. ನಾನು ಯಾಕೆ ಮಾಡಲಿ?
ಅಮ್ಮ, ಮತ್ತೆ ಮತ್ತೆ ಯಾರು ನಗ್ತಾ ಇದಾರ? ಯಾರು ನಗ್ತಾ ಇದಾರ? ಲೇ ಹೇಳಲೇ ಸಂಗೀತಿ.
ವೈನಿ ಹೇಳ್ರಿ, ಹೇಳ್ರಿ ವೈನಿ.
ಹಿಡ್ಕೊಂಡ್ರ ಹಿಡ್ಕೊರ, ನೀ ಕೈ ಹಿಡ್ಕೊ, ನಾ ಕಾಲು ಹಿಡ್ಕೋತೀನಿ, ರೂಮಲ್ಲಿ ಹಾಕೋನು.
ಹಾಂ ಬರ್ರಿ ಆಂಟಿ.
<laughs> ಒಬ್ಬೊಬ್ಬರನ್ನ ತೋರಿಸ್ತೀನಿ ಆಟನ ಇನ್ನ. ಈಗ ರಿಯಲ್ ಆಗಿರೋ ತಾಯಿ ಇಲ್ಲದ ತಬ್ಲಿ ಆಟ ಶುರು. ಎಲ್ಲರೂ ಮಿಸ್ ಮಾಡ್ದೆ ನೋಡ್ರಿ, ಯಾರು ತಪ್ಪಿಸ್ಬೇಡ್ರಿ. <laughs>